ಮೊನ್ನೆ ಅಡ್ಯಾರಿನಲ್ಲಿ ಬೊಂಡ ನೀರಿತ್ತಲ್ಲ, ಅದನ್ನು ಕುಡಿದು ಹೊಟ್ಟೆ ನೋವು, ವಾಂತಿ, ಭೇದಿ. ಅದು 3 ದಿನ ಇತ್ತು. 9 ತಾರೀಕಿಗೆ.
ಅದ್ರ ಮೇಲೆ ಪದೇ ನಿಮಗೆ ಇದಾಗಿತ್ತು, ಸ್ಟಾರ್ಟ್ ಆಗಿದೆ.
ಅಷ್ಟು ಅಲ್ಲಿಂದ ಇವತ್ತು ತನಕ ಹೊಟ್ಟೆ ನೋವಿದೆ, ವಾಮಿಟಿಂಗ್, ಹೊಟ್ಟೆ ನೋವು ಮತ್ತು ತಲೆನೋವು, ಫುಲ್ ಎಲ್ಲ ಬಾಡಿಯೇ ಫುಲ್ ಇದಾಗ್ತಾ ಇದೆ.
ನನ್ನ ಹೆಸರು ಆಶಿಕ್ ಅಹಮದ್ ಅಂತ ಹೇಳಿ. ಇಲ್ಲಿ ಇವಾಗ ನನ್ನ ವೈಫು ಇಲ್ಲಿ ಮೊನ್ನೆ ಅಡ್ಯಾರ್ ಕಣ್ಣೂರಿನಲ್ಲಿ ಬೋಂಡ ಫ್ಯಾಕ್ಟ್ರಿಯಿಂದ ಎಳ್ನೀರು ತಂದಿದ್ದರು. ಅದನ್ನು ಕುಡಿದು ಇನ್ಫೆಕ್ಷನ್ ಆಗಿದೆ. ಅದೇ ನಮ್ಮ ಮನೆಯಲ್ಲಿ ಒಂದು ಒಟ್ಟಿಗೆ 6 ಮಂದಿ ಇದ್ದೇವೆ. 6 ಮಂದಿಯಲ್ಲಿ 5 ಮಂದಿ ಆ ನೀರನ್ನು ಕುಡಿದಿದ್ವಿ. ಅದರಲ್ಲಿ ಎಲ್ಲರನ್ನು ಕೂಡ ಫಾದರ್ ಮುಲ್ಲರ್ ಹಾಸ್ಪಿಟಲ್ ತುಂಬೆಯಲ್ಲಿ ಅಡ್ಮಿಟ್ ಮಾಡಿದ್ವಿ. ಬೆಳಗಿಂದ ಸಾಯಂಕಾಲವರೆಗೆ ಅಲ್ಲಿದ್ವಿ. ಅದರಲ್ಲಿ ಇಬ್ಬರಿಗೆ ಮೂವರಿಗೆ ಸರಿಯಾಗಿ ಸ್ವಲ್ಪ ಇದು ಸರಿಯಾಗಿತ್ತು. ಆದರೆ ನನ್ನ ಹೆಂಡತಿಗೆ ಸ್ವಲ್ಪ ತುಂಬ ಸೀರಿಯಸ್ ಆಗಿ BP low ಎಲ್ಲ ಆಗಿತ್ತು. ಅದರಿಂದ ತುಂಬ ವಾಂತಿ ಭೇದಿ ಸ್ವಲ್ಪ ಜಾಸ್ತಿ ಆದ ಕಾರಣದಿಂದ ಅಲ್ಲಿಂದ ಮಂಗಳೂರು ಹೈಲ್ಯಾಂಡ್ ಹಾಸ್ಪಿಟಲ್ಗೆ ಅಲ್ಲಿಂದ ಕರ್ಕೊಂಡು ಬಂದ್ವಿ. ಇಲ್ಲಿ ಇವಾಗ ನಿನ್ನೆ ಸಾಯಂಕಾಲದಿಂದ ICU ಇದ್ದಾರೆ. ಇವಾಗ ಡಾಕ್ಟ್ರಲ್ಲಿ ಮಾತನಾಡಿದಾಗ ಹೇಳಿದ್ರು ಅದು ಫುಡ್ಡಲ್ಲಿ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿ. ಮೊನ್ನೆ ಈಗ ಎಲ್ಲರೂ ಕುಡ್ದ ರೀತಿಯಲ್ಲಿ ಇವಳು ಕೂಡ ಕುಡ್ದಿದ್ರು. ಅಂದರೆ ಇವರಿಗೆ 3 ತಿಂಗಳ ಮಗು ಕೂಡ ಇದೆ. ಆದ ಕಾರಣದಿಂದ ತುಂಬ ವೀಕ್ಲಿಗೆ ತುಂಬ ವೀಕ್ ಆದ್ರ ಕಾರಣದಿಂದಾಗಿ ಈಗ BP ತುಂಬ ಲೋ ಆಗಿ ಈಗ ICU ಇದ್ದಾರೆ. ಇನ್ನಿನ 2 ದಿವಸ ICU ಇರಬೇಕು ಅಂತ ಡಾಕ್ಟರ್ ಸಜೆಷನ್ ಮಾಡ್ತಾ ಇದ್ದಾರೆ. ಇದರಿಂದ ಈಗ ತುಂಬ ಖರ್ಚು ಬರ್ತಾ ಇದೆ. ಅದರಿಂದ ಅದನ್ನು ಭರಿಸಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಇದರ ಪರಿಹಾರ ನಮಗೆ ಸಿಕ್ಕಿದರೆ ತುಂಬ ಉಪಕಾರ ಆಗ್ತಿತ್ತು. ಅದೇ ರೀತಿ ನಾನು ಅದರಲ್ಲಿ ಈಗ ನನ್ನ ಭಾವ ಒಬ್ಬ, ಅವನಿಗೆ ನಾಳೆ ಡಿಗ್ರಿ ಎಕ್ಸಾಮ್ ಕೂಡ ಇತ್ತು ಕ್ಯಾಲಿಕಟ್ ಯೂನಿವರ್ಸಿಟಿಯಿಂದ. ಅದಕ್ಕೆ ನಾಳೆ ಹೋಗಬೇಕಿತ್ತು. ಆದರೆ ತುಂಬ ವೀಕ್ನೆಸ್ ಕಾರಣದಿಂದ ಈಗಲೂ ಕೂಡ ಭೇದಿ ಆಗ್ತಾ ಇದೆ. ಆ ಕಾರಣ ಈಗ ಮನೆಯಲ್ಲಿ ಸ್ವಲ್ಪ ಟ್ರೀಟ್ಮೆಂಟ್ ನಡೀತಾ ಇದೆ ಅವರದ್ದು. ಅವರು ಕೂಡ ಎಕ್ಸಾಮ್ ತುಂಬ ತೊಂದರೆಯಾಗಿದೆ. ಎಕ್ಸಾಮ್ ಇನ್ನೂ ಕೂಡ ಬರೀಲಿಲ್ಲ ಅವರು. ಇವತ್ತು ಹೋಗಬೇಕಿತ್ತು, ಕ್ಯಾಲಿಕಟಲ್ಲಿ ಎಕ್ಸಾಮ್ ಇತ್ತು ಅವರಿಗೆ, ಆದರೆ ಹೋಗಲಿಲ್ಲ ಅವರು. ಅದೇ ಇದರ ಕಾರಣದಿಂದ, ಇದರ ಪರಿಣಾಮದಿಂದ ಅವರಿಗೆ ಅದು ತೊಂದರೆಯಾಗಿದೆ.
ನಾನು ಮೊಹಮ್ಮದ್ ಆಶಿಕ್, ಬ್ಯಾರಿಸಲ್ಲಿ ಡಿಪ್ಲೊಮಾ ಮಾಡ್ತಾ ಇದ್ದೇನೆ, ಸೆಕೆಂಡ್ ಇಯರ್. ಕಳೆದ 9 ತಾರೀಕಲ್ಲಿ ಬೊಂಡ ಜ್ಯೂಸ್ ತೆಗೆದಿದ್ದೆ. ಅದು ಮತ್ತೆ ಕುಡಿದ ಮೇಲೆ ನನಗೆ ಹೊಟ್ಟೆ ನೋವು ಮತ್ತು ಲೂಸ್ ಮೋಷನ್ ಇದೆಲ್ಲ ಸ್ಟಾರ್ಟ್ ಆಗಿದೆ. ಈಗ ನಾನು ಹೊಟ್ಟೆ ನೋವಲ್ಲಿ ಇಲ್ಲಿದ್ದೇನೆ, ಐಲ್ಯಾಂಡಲ್ಲಿ ಹಾಸ್ಪಿಟಲಲ್ಲಿ. ತುಂಬ ಹೊಟ್ಟೆ ನೋವು ಆಗ್ತಾ ಇದೆ ಮತ್ತು ಲೂಸ್ ಮೋಷನ್ ಎಲ್ಲ ಇದೆ, ವಾಮಿಟಿಂಗ್ ಎಲ್ಲ ಆಗಿದೆ, ಚಳಿ ಜ್ವರ ಎಲ್ಲ ಸ್ಟಾರ್ಟ್ ಆಗಿತ್ತು.
ನನ್ನ ಹೆಸರು ಆಶಿಕ್. ಅಡ್ಯಾರ್ ಬೊಂಡ ಫ್ಯಾಕ್ಟ್ರಿ ನೀರು ಕುಡಿದು ನನಗೆ ಹೊಟ್ಟೆ ಇನ್ಫೆಕ್ಷನ್ ಆಗಿದೆ. ಅದು ಕುಡಿದ ನಂತರ 2-3 ದಿನ ನನಗೆ ಹುಷಾರಿಲ್ಲ. 8 ತಾರೀಕಿಗೆ ಕುಡ್ದದ್ದು, 9 ತಾರೀಕಿಗೆ ನನಗೆ ಏನೂ ಮಾಡಲಿಕ್ಕೆ ಆಗಲ್ಲ. ಪೆರ್ನಾಳಿಗೆ ಮಸೀದಿಗೆ ಹೋಗಲಿಲ್ಲ, ಅಷ್ಟು ಕಷ್ಟ ಆಗಿದೆ.
ಏನು ಸಮಸ್ಯೆ ಆಗಿದೆ?
ಮತ್ತು ಅದು ಕುಡಿದು ಹೊಟ್ಟೆ ನೋವು, ಲೂಸ್ ಮೋಷನು, ವಾಮಿಟ್ ಬರೋದು, ಕರೆಕ್ಟ್ ನಿದ್ದೆ ಸಹ ಇಲ್ಲ, ತುಂಬ ಎಫೆಕ್ಟ್ ಆಗಿದೆ. ಇದು ಕುಡಿದ ನಂತರ ಈ ಜ್ವರ ನನಗೆ ಫಸ್ಟ್ ಟೈಮ್ ಬಂದದ್ದು, ಇಂಥ ಜ್ವರ.
ಬಿಲ್ ಪಾವತಿ ಮಾಡುವ ವಿಷಯ ಹೇಗೆ ನಿಮ್ಮದು? ಆರ್ಥಿಕವಾಗಿ ಹೇಗಿದ್ದೀರಿ ನೀವು?
ತುಂಬ ಕಷ್ಟ ಆಗ್ತದೆ, ನಾವೇ ಕಷ್ಟದಲ್ಲಿದ್ದೇವೆ.